ನೋಡ್ರಿ, ಎಸ್ ಎಸ್ ಎಲ್ ಸಿಯ ಬೋರ್ಡ್ದವ್ರು ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಒಂದು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. ಒಂದನೇದೇನೈತಿ ಅಂದ್ರೆ, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ. ಪರಿಧಿ ಮ್ಯಾಲ ಅಂದ್ರೆ ಎಷ್ಟು ಎಳಿಬೋದು? ಒಂದು ಬಿಂದುವಿನ್ಯಾಗ ಒಂದೇ ಎಳ್ಯಾಕೆ ಸಾಧ್ಯತೆ. ಬಾಹ್ಯ ಬಿಂದುವಿನಿಂದ ಎರಡು ಎಳಿಬೋದು, ಒಂದು ಬಿಂದುವಿನ್ಯಾಗ ಒಂದೇ ಎಳ್ಯಾಕೆ ಸಾಧ್ಯತೆ. ಸೊ ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಏನಾತು? ಒಂದು. ಎರಡನೇ ಪ್ರಶ್ನೆ ಏನೈತಿ ಅಂದ್ರೆ, ಎ ಮತ್ತು ಬಿಗಳು ಎರಡು ಧನಪೂರ್ಣಾಂಕಗಳಾದಾಗ ಎ ಬಿಗಳ ಮಸ ಅ ಮತ್ತು ಎ ಬಿಗಳ ಲಸಾಗಳಿಗಿರುವ ಸಂಬಂಧ ನಮಗೆ ಈಗಾಗಲೇ ಗೊತ್ತದೆ. ಏನೈತಿಪ್ಪ ಅಂತಂದ್ರೆ, ಎರಡು ಸಂಖ್ಯೆಗಳ ಗುಣಲಬ್ಧ is equal to ಅವುಗಳ ಮಸ ಅ ಮತ್ತು ಅವುಗಳ ಲಸ ಅಕ್ಕ ಏನಾಗಿರ್ತತಿ? ಸಮನಾಗಿರ್ತತಿ. ಸೊ ಯಾವುದಾತ್ ನೋಡ್ರಿ, ಎಲ್ಲೈತಿ? ಆಪ್ಷನ್ ಬಿ, ಎ ಮಸ ಇಂಟು ಲಸ is equal to A ಗುಂಡ್ಲೆ ಬಿ. ಮೂರನೇದು ಏನೈತಿ ಅಂತಂದ್ರೆ, A one by X plus B one by B Y one plus C one is equal to A two X plus B two Y plus C two is equal to zero ರೇಖಾತ್ಮಕ ಸಮೀಕರಣಗಳಲ್ಲಿ A one by A two equal to is not equal to B one by B two ಆದಾಗ ಸಮೀಕರಣಗಳ ಹೊಂದಿರುವ ಪರಿಹಾರಗಳ ಸಂಖ್ಯೆ ಅದು ಕೇಳ್ಯಾರು. A one by A two is not equal to B one by B two ಅಂದ್ರೆ ರೇಖೆಗಳು ಏನಾಗ್ತಾವು? ಛೇದಿಸ್ತಾವೆ. ಛೇದಿಸಿದಾಗ ಅವುಗಳಿಗೆ ಅನನ್ಯ ಪರಿಹಾರ ಅಥವಾ ಒಂದೇ ಪರಿಹಾರ ಇರ್ತತಿ. ಅದೆಲ್ಲೈತಿ ಅಂದ್ರೆ ಆಪ್ಷನ್ ಬಿ, ಏಕೈಕ, ಅನನ್ಯ ಎಲ್ಲ ಒಂದು ಒಂದೇ ಪರಿಹಾರ ಐತಿ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಮೂರು ಎನ್ ಮೈನಸ್ ಒಂದಾದಾಗ ಎಂಟನೇ ಪದ ಕೇಳ್ಯಾರು. ಎನ್ ಇದ್ದಲ್ಲಿ ಎಂಟು ತುಂಬ್ರಿ, ಎಂಟು ಮೂರಲೆ ಇಪ್ಪತ್ನಾಲ್ಕು ಮೈನಸ್ ಒಂದು, ಇಪ್ಪತ್ನಾಲ್ಕರಾಗ ಒಂದು ಹೋತಂದ್ರೆ ಇಪ್ಪತ್ತ್ಮೂರು. So option C. ಐದನೆಯ ಪ್ರಶ್ನೆ, P of X is equal to X cube minus ಒಂದು ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳನ್ನು ಕೇಳ್ಯಾರು. ಶೂನ್ಯತೆಗಳು ಎಷ್ಟು ಇರ್ತೈತಿ? ಘನ ಐತಿ. ಘನ ಐತಿ ಅಂದ್ರೆ ಅತಿ ಹೆಚ್ಚಂದ್ರೆ ಮೂರು ಶೂನ್ಯತೆಗಳಿರ್ತಾವು. ಸೊ ಆಪ್ಷನ್ ಎ ಮೂರು ಶೂನ್ಯತೆಗಳು. ನೆಕ್ಸ್ಟ್, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲವನ್ನು ಕೊಟ್ಟಾರು. ಸಿಲಿಂಡರ್ನ ಘನಫಲ ಎಷ್ಟೈತತ್ತ? ಹದಿನೈದು ನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಐತಿ. ಎತ್ತರ ಕೊಟ್ಟಾರು, ಎಷ್ಟೈತಿ? ಹನ್ ಹತ್ತು ಸೆಂಟಿಮೀಟರ್ ಐತತ್ತ. ನಾವೇನು ಕಂಡುಹಿಡಿಬೇಕಾಗೈತಿ ಅಂದ್ರೆ ಪಾದದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗೈತಿ. ನೋಡ್ರಿ, ಸಿಲಿಂಡರ್ನ ಘನಫಲ is equal to ಏನೈತಿ ಅಂದ್ರೆ ಪೈ ಆರ್ ಸ್ಕ್ವಯರ್ ಎಚ್. ಹದಿನೈದು ನೂರ ನಲವತ್ತು is equal to pi R square H ಅಂದ್ರೆ ಹತ್ತು.
ಹದಿನೈದು ನೂರ ನಲವತ್ತು ಡಿವೈಡೆಡ್ ಬೈ ಹತ್ತು is equal to pi r square. ಈ ಪೂಜಿ ಈ ಪೂಜಿ ಹೋತು. ಸೊ ಪಾದದ ವಿಸ್ತೀರ್ಣ ಎಷ್ಟೈತಿ ಅಂದ್ರೆ ಪೈ ಆರ್ ಸ್ಕ್ವಯರ್ ಅಂದ್ರೆ ಪೈ ಅಂದ್ರೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು. ತುಂಬ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಪಾದದ ವಿಸ್ತೀರ್ಣ ಅಂದ್ರೆ ವೃತ್ತದ ವಿಸ್ತೀರ್ಣ ಬೇಕಾಗೈತಿ. ಪೈ ಆರ್ ಸ್ಕ್ವಯರ್ ಅದ್ರ ಬೆಲೆ. ಸೊ ಒಂದುನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್, ಸಾರಿ, ಪಾದದ ವಿಸ್ತೀರ್ಣ. ನೋಡ್ರಿ, ಇಲ್ಲಿ ಒಂದೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಐತಿ, ಒಂದೂರ ಐವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಐತಿ. ಮಾನಗಳನ್ನು ನೋಡಬೇಕು. ವಿಸ್ತೀರ್ಣ ಯಾವಾಗಲೂ ಎದ್ರಾಗಿರ್ತೈತಿ? ಚದರ್ಮಾನದಾಗ ಇರ್ತೈತಿ, ಸ್ಕ್ವೇರ್ ಇರ್ತೈತಿ. ಸೊ ಆಪ್ಷನ್ ಸಿ ಒಂದು ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವಯರ್. ನೋಡ್ರಿ, ನೆಕ್ಸ್ಟ್ ಏನೈತಿಪ್ಪ ಅಂತಂದ್ರೆ ಏಳನೇದ್ದು, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿತಕ್ಕಂಥ ಸೂತ್ರ X bar is equal to summation F X F I X I divided by summation N. ಅಂದ್ರೆ ಎಫ್ ಅನ್ನು ಏನು ಮಾಡ್ತೀವಿ? ಅಲ್ಲೇ ಕೂಡಿಸ್ತೀವಿ. ಸೊ ಎನ್ ಅಂದ್ರು ಒಂದು, ಸಮೇಷನ್ ಎಫ್ ಐ ಅಂದ್ರು ಒಂದು. ಯಾವುದೈತಿ ಅಂದ್ರೆ option A, summation F I X I divided by N ಅಂದ್ರೆ ಸಮೇಷನ್ ಎಫ್ ಐ, ಎಫ್ ಅನ್ನು ಕೂಡಿಸ್ತೀವಿ. ಎಂಟನೇದ್ದು, ಒನ್ ಮೈನಸ್ ಟ್ಯಾನ್ ಸ್ಕ್ವಯರ್ ನಲವತ್ತೈದು degree divided by one plus tan square ನಲವತ್ತೈದಕ್ಕೆ ಸಮನಾದದ್ದು ಕೇಳ್ಯಾರ. ಟ್ಯಾನ್ ನಲವತ್ತೈದರ ಬೆಲೆ ಒಂದು ಐತಿ. ಒಂದು ಸ್ಕ್ವಯರ್, ಒಂದು ಮೈನಸ್ ಒಂದು ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದು, ಒಂದರಾಗ ಒಂದು ಹೋತಂದ್ರೆ ಸೊನ್ನೆ, ಡಿವೈಡೆಡ್ ಬೈ ಎರಡು, ಒಟ್ಟ ಬೆಲೆ ಏನಾಯ್ತು? ಸೊನ್ನೆ. ಇಲ್ಲೇ tan ninety, tan sine forty five, cos zero, sine zero ಅಂತ ಕೊಟ್ಟಾರ. ಬೆ ಸೈನ್ ಜೀರೋದ ಬೆಲೆ ಎಷ್ಟೈತಿ? ಜೀರೋನ ಐತಿ. So option D sine zero ಆಗ್ತತಿ. ಇನ್ನು ಎರಡನೆಯ ಭಾಗದೊಳಗೆ ಒಂದು ಅಂಕದ ಪ್ರಶ್ನೆಯೊಳಗೆ ಏನು ಕೇಳ್ಯಾರಪ್ಪ ಅಂತಂದ್ರೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಏನೈತತ್ತ? ಎ ಐತತ್ತ. ಕೊನೆಯ ಪದ ಏನೈತತ್ತ? ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಬರೀರಿ ಅಂತಂದಾರು. S N is equal to N by two A plus A N, ಮೊದಲ ಪದ ಮತ್ತು ಕೊನೆಯ ಪದ ಇರ್ತಕ್ಕಂಥದ್ದು. ಹತ್ತನೇದ್ದು, A X one Y one, B X two Y two ಇತ್ತು ಅಂದ್ರೆ ಈ ರೇಖಾಖಂಡವನ್ನು ಸೇರಿಸ್ತಕ್ಕಂಥ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂದಾರು. ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಹೆಂಗಿರ್ತಾವು ಅಂದ್ರೆ X one plus X two by two, Y one plus Y two by two ಇರ್ತೈತಿ.
ಎಕ್ಸ್ ಪ್ಲಸ್ ವೈ ಮೈನಸ್ ನಾಲ್ಕು is equal to ಸೊನ್ನೆ, ಎರಡು x plus b y minus ಮೂರು is equal to ಸೊನ್ನೆ. ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಎಂದಾರು. ಯಾವುದೇ ಪರಿಹಾರವನ್ನು ಹೊಂದಿಲ್ಲ ಅಂದ್ರೆ a one by a two equal to b one by b two is not equal to c one by c two. ಅಂದ್ರೆ ಸಮಾಂತರ ರೇಖೆಗಳಿರ್ತಾವು, ಅದಕ್ಕೆ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ. ಒಂದು ಬೈ ಎರಡು, ಒಂದು by b is not equal to minus ನಾಲ್ಕು ಬೈ ಮೈನಸ್ ಮೂರು. ಒಂದು ಬೈ ಎರಡು is equal to ಒಂದು ಬೈ ಬಿ. ಓರೆ ಗುಣಾಕಾರ ಮಾಡ್ತನು. ಸೊ ಬಿಯ ಬೆಲೆ ಎಷ್ಟು ಬರ್ತದಪ್ಪ ಅಂತಂದ್ರೆ ಎರಡು. ಹನ್ನೆರಡನೇದು ಏನೈತಿ ಅಂದ್ರೆ ಇಪ್ಪತ್ನಾಲ್ಕು ಮೀಟರ್ ಮತ್ತು ಮೂವತ್ತಾರು ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಎಂದಾರು. ಗರಿಷ್ಠ ಉದ್ದ ಅಂದರೆ ಇಲ್ಲಿ ಕಾಮನ್ ಫ್ಯಾಕ್ಟರ್ ಮ ಸಾ ಮಹತ್ತಮ ಸಾಮಾನ್ಯ ಅಪವರ್ತನ ಬೇಕು. ಸೊ ಇದನ್ನೇನು ಮಾಡೋನು? ಅಪವರ್ತಿಸೋನು. ಎರಡ ಹನ್ನೆರಡಲೆ, ಎರಡ ಆರ್ಲೆ, ಎರಡು ಮೂರಲೆ, ಮೂರ ಒಂದ್ಲೆ, ಎರಡು ಒಂದ್ಲೆ, ಎರಡು ಎಂಟ್ಲೆ, ಎರಡು ಒಂಬತ್ತಲೆ, ಮೂರು ಮೂರಲೆ, ಮೂರು ಒಂದ್ಲೆ. ಇಪ್ಪತ್ನಾಲ್ಕನ್ನು ಎರಡರ ಘಾತ ಮೂರು ಗುಂಡ್ಲೆ ಮೂರು, ಮೂವತ್ತಾರನ್ನ ಎರಡರ ಘಾತ ಎರಡು, ಮೂರರ ಘಾತ ಎರಡು. ಮ ಸಾ ಅ ಅಂದ್ರೆ ಎರಡೂ ಕಡೆ ಸಾಮಾನ್ಯ ಅತ್ಯಂತ ಕಡಿಮೆ ಘಾತ ಸೂಚಿ. ಎರಡು ಕ್ಯೂಬ್ ಐತಿ, ಎರಡು ಸ್ಕ್ವೇರ್ ಐತಿ. ಸೊ ಎರಡು ಸ್ಕ್ವೇರ್ ಮೂರು, ಎರಡೆರಡ್ಲೆ ನಾಲ್ಕು ಗುಂಡ್ಲೆ ಮೂರು. ಅತ್ಯಂತ ಇದು ಎಳೆಯಬಹುದಾದಂತಹ ಸಲಾಕೆ ಗರಿಷ್ಠ ಉದ್ದ ಎಷ್ಟೈತಿಪ್ಪ ಅಂತಂದ್ರೆ ಹನ್ನೆರಡು ಮೀಟರ್. ನೆಕ್ಸ್ಟ್ ಹದಿಮೂರನೇದು, ಒಂದು ಪೂರ್ಣ ಘನಗೋಳದ ಮೇಲ್ಮೈ ವಿಸ್ತೀರ್ಣ. ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟಿರ್ತದಪ್ಪ ಅಂದ್ರೆ ನಾಲ್ಕು ಪೈ ಆರ್ ಸ್ಕ್ವಯರ್ ಚದರ್ ಮಾನಗಳು. Next, P of x is equal to x square plus ಏಳು ಎಕ್ಸ್ ಪ್ಲಸ್ ಕೆ. ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಎಂದಾರ. ಒಂದು ಶೂನ್ಯತೆಯ ಬೆಲೆ ಎಷ್ಟೈತತ್ತ? ಎರಡೈತಿ. ಯಾಕಂದ್ರೆ ವರ್ಗ ಸಮೀಕರಣ ಇದ್ದಾಗ ಎರಡು ಶೂನ್ಯತೆಗಳು ಇರ್ತಾವು. ಇಲ್ಲಿ ಒಂದು ಶೂನ್ಯತೆಗಳನ್ನು ಕೊಟ್ಟಾರು. ಶೂನ್ಯತೆ ಅಂದ್ರೆ ಈ ಬೆಲೆಯನ್ನು ಹಾಕಿದಾಗ ಅದು ಏನಾಗ್ತತಿ? ಇಡೀ ಬಹುಪದೋಕ್ತಿ ಸೊನ್ನೆಗೆ ಸಮವಾಗಿರ್ತತಿ. ಎರಡು ಸ್ಕ್ವಯರ್ ಅಂದ್ರೆ ನಾಲ್ಕು, ಎರಡು ಏಳೆ ಹದಿನಾಲ್ಕು plus k zero is equal to ಹದಿನೆಂಟು ಪ್ಲಸ್ ಕೆ. ಆದ್ದರಿಂದ k is equal to minus ಹದಿನೆಂಟು. ಕೆಯ ಬೆಲೆ ಮೈನಸ್ ಹದಿನೆಂಟು. ನೋಡ್ರಿ, ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to ಸೊನ್ನೆ. ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂದಾರು. ಎ ಅಂದ್ರೆ ಒಂದು, ಬಿ ಅಂದ್ರೆ ನಾಲ್ಕು, ಸಿ ಅಂದ್ರೆ ನಾಲ್ಕು. ಶೋಧಕ delta is equal to b square minus ನಾಲ್ಕು ಎ ಸಿ. ನಾಲ್ಕು ಸ್ಕ್ವಯರ್, ನಾಲ್ಕು ಗುಂಡ್ಲೆ ಒಂದು ಗುಂಡ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು. ನೋಡ್ರಿ, ಮೂಲಗಳ ಸ್ವಭಾವ ಇತ್ತು ಅಂದ್ರೆ ಮೂಲಗಳು ಹೆಂಗಿರ್ತಾವು? ವಾಸ್ತವ ಮತ್ತು ಸಮನಾಗಿರ್ತಾವು. ಆದ್ರೆ ಶೋಧಕದ ಬೆಲೆಯನ್ನು ಮಾತ್ರ ಕಂಡು ಹಿಡಿ ಅಂದಾರು. ಸೊ ಬೆಲೆಯನ್ನು ಕಂಡು ಹಿಡ್ದೀವಿ. ಇನ್ನು ಹದಿನಾರನೇದು ಇಲ್ಲಿ ಚಿತ್ರ ಕೊಟ್ಟಾರ, ಹೌದಾ? ಅಲ್ಲಿ ಸಿ ಎ ಮತ್ತು ಸಿ ಬಿಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಂತ. ಸಿ ಎ ಮತ್ತು ಸಿ ಬಿಗಳು ಅಂದ್ರೆ A B is equal to A C ಆತು. ಯಾಕೆ? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮನಾಗಿರ್ತೈತೆ. ಅವರ ಒಂದು ಕಂಡೀಷನ್ ಕೊಟ್ಟಾರ, A B is equal to ಏನೈತಂತ, A B is equal to A C ಐತಂತ, ಹೌದಾ? B C is equal to A C, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು A C is equal to B C. ಅವರೊಂದು ಕಂಡೀಷನ್ ಕೊಟ್ಟಾರು, A B is equal to A C. So ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಪರಸ್ಪರ ಸಮನಾಗಿರ್ತಾವು. A C is equal to A B is equal to B C ಆತ್. ಅಂದ್ರೆ ಸಮಬಾಹು ತ್ರಿಭುಜ. ಪ್ರತಿ ಕೋನ ಅಂದ್ರೆ ಕೋನ್ ಎ, ಕೋನ್ ಬಿ, ಕೋನ್ ಸಿಯ ಬೆಲೆ ಎಷ್ಟಾಯ್ತು? ಸಮಬಾಹು ತ್ರಿಭುಜ ಇರುವುದರಿಂದ ಅರವತ್ತು ಡಿಗ್ರಿ. ಅವ್ರೇನು ಕೇಳ್ಯಾರು? ಓ ಎ ಬಿಯ ಬೆಲೆಯನ್ನು ಕೇಳ್ಯಾರ. ಕೋನ್ ಓ ಎ ಬಿಯ ಬೆಲೆ ಅಂದ್ರೆ ನೋಡ್ರಿ, ಏನು ಮಾಡಬೇಕು ಅಂದ್ರೆ ಕೋನ್ ಓ ಸಾರಿ ಕೋನ್ ಓ ಎ ಸಿ ಎಷ್ಟು ಇರ್ತತಿ ಅಂದ್ರೆ ತೊಂಬತ್ತು ಡಿಗ್ರಿ ಇರ್ತತಿ. ಆ ತೊಂಬತ್ತು ಡಿಗ್ರಿಯಾಗ ಕೋನ್ ಬಿ ಎ ಸಿ ಬೆಲೆಯನ್ನು ನಾವು ಕಳ್ದೀವಂದ್ರೆ ನಮಗೇನು ಸಿಗ್ತತಿ? ಕೋನ್ ಓ ಎ ಬಿ ಬೆಲೆ ಸಿಗ್ತತಿ. ಇದು ಯಾಕೆ ತೊಂಬತ್ತು ಡಿಗ್ರಿ ಇರ್ತೈತಿ ಅಂತಂದ್ರೆ ನೋಡ್ರಿ, ಈ ಕೋನ್ ತೊಂಬತ್ತು ಡಿಗ್ರಿ ಇರ್ತತಿ ಅಂದ್ರೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದಂಥ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ತೊಂಬತ್ತು ಡಿಗ್ರಿ, ಇಡೀ ತೊಂಬತ್ತು ಡಿಗ್ರಿ ಐತಿ, ಇದು ಅರವತ್ತು ಡಿಗ್ರಿ ಐತಿ. ಸೊ ತೊಂಬತ್ತು ಮೈನಸ್ ಅರವತ್ತು, ಸೊ ಒ ಎ ಬಿಯ ಬೆಲೆ ಏನಾಗೈತಿಪ್ಪ ಅಂತಂದ್ರೆ ಮೂವತ್ತು ಡಿಗ್ರಿ.